ಇವತ್ತು ನಾನು ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಯಾಗಿ ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರು ಜನತಾ ಜನಾರ್ದನನ ಆಶೀರ್ವಾದದಿಂದ ಮತ್ತು ನಮ್ಮ ಅತ್ಯುನ್ನತ ನಾಯಕರಾದಂಥ ಶ್ರೀ ನರೇಂದ್ರ ಮೋದಿಯವರ ಶುಭಾಶೀರ್ವಾದದೊಂದಿಗೆ ನಾನು ಇವತ್ತು ನಾಮಪತ್ರವನ್ನು ಸಲ್ಲಿಸ್ತಾ ಇದ್ದೇನೆ ಈ ನಾಮಪತ್ರ ಸಲ್ಲಿಕೆಗೆ ಸನ್ಮಾನ್ಯ ಯಡಿಯೂರಪ್ಪನವರು ಮತ್ತು ಭೈರತಿ ಅವರು ಜಗದೀಶ್ ಶೆಟ್ಟರು ಬಸವರಾಜ್ ಬೊಮ್ಮಾಯಿ ಅವರು ಹೀಗೆ ಇಲ್ಲಿ ಅರವಿಂದ್ ಬೆಲ್ಲದವರು ಮಹೇಶ್ ತೆಂಗಿನಕಾಯಿ ಕಾಯಿ ಎಮ್ ಆರ್ ಪಾಟೀಲ್ ಅವರು ನಮ್ಮ ಉಳಿದ ಮಾಜಿ ಶಾಸಕರು ಎಮ್ ಎಲ್ ಸಿಗಳು ಎಲ್ಲರೂ ಬರ್ತಾ ಇದ್ದಾರೆ ಪ್ರದೀಪ್ ಶೆಟ್ರು ಅವರು ಎಲ್ಲ ಬರ್ತಾ ಇದ್ದಾರೆ ವಿಜಯ ಅವರು ಹೀಗೆ ಎಲ್ಲ ಪ್ರಮುಖರು ಬರ್ತಾ ಇದ್ದಾರೆ ಇದೊಂದು ಬಹುದೊಡ್ಡ ಯಶಸ್ವಿ ಕಾರ್ಯಕ್ರಮ ಆಗ್ತದೆ ಜನತೆ ತೀರ್ಮಾನ ಮಾಡಿದ್ದಾರೆ ದೊಡ್ಡ ಸಂಖ್ಯೆಯಲ್ಲಿ ಬರಬೇಕಂತ ನನಗೆ ಮಾಹಿತಿ ಬರ್ತಾಯಿದೆ ಹಾಗಾಗಿ ಸ್ವಯಂ ಸ್ಫೂರ್ತಿಯಿಂದ ಏನು ಜನ ಬರ್ತಾ ಇದ್ದಾರೆ ಅದು ಒಂದು ನನ್ನ ಕನಿಷ್ಠ ನನ್ನ ಹಿಂದಿನ ಎಲ್ಲ ದಾಖಲೆಗಳನ್ನು ಮುರಿದು ಹೊಸ ದಾಖಲೆ ಬರೆಯಿಲ್ಲ ಆದರೆ ಜನ ಅದಕ್ಕೆ ಆಶೀರ್ವಾದ ಮಾಡಿ ನನ್ನನ್ನು ಎಲ್ಲ ದೃಷ್ಟಿಯಿಂದ ಅವರು ಆಶೀರ್ವಾದದ ಮೂಲಕ ನನಗೆ ಜಯ ತಂದು ಕೊಟ್ಟಿದ್ದಾರೆ ಜನರ ಆಶೀರ್ವಾದದ ಮುಂದೆ ಯಾವುದೇ ರೀತಿಯಾದಂಥ ಈ ಸಂಗತಿಗಳು ನಡೆಯುವುದಿಲ್ಲ ಪ್ರತಿಸ್ಪರ್ಧಿ ಅಲ್ಲ ನಾನು ನಾನು ಪ್ರತಿಸ್ಪರ್ಧಿ Congress party and Anna Pradesh party.